ನರಸಿಂಹ ಪೊಲೀಸ್ ಇಲಾಖೆಯಲ್ಲಿ ಪ್ರಸಿದ್ಧ ವ್ಯಕ್ತಿ. ಇದುವರೆಗೆ ಅವರು ಸ್ವೀಕರಿಸಿದ ಎಲ್ಲ ಕೇಸುಗಳು ಯಶಸ್ವಿಯಾಗಿ ಪೂರ್ಣಗೊಂಡಿವೆ. ಇದರಿಂದ ಅವರ ಮೇಲೆ ಜನರ ಭರವಸೆ ಮತ್ತು ಅಭಿಮಾನ ಹೆಚ್ಚಾಗಿದೆ. ಅವರು ಒಳ್ಳೆಯ ಮನಸ್ಸಿನ ಮನುಷ್ಯ. ತಪ್ಪು ಮಾಡುವುದು ಅವರ ಸ್ವಭಾವವಲ್ಲ. ಆದರೆ ಕೊನೆಯ ಕೇಸಿನಲ್ಲಿ ಅವರೇ ಸಿಕ್ಕಿಬಿದ್ದಿದ್ದಾರೆ. ಯಾಕೆ, ಏನಾಯಿತು ಮುಂದೆ ತಿಳಿಯೋಣ. ಎಸ್ ಕೆ ಕ್ರಿಯೇಟಿವ್ ಚಾನಲ್ಗೆ ಸ್ವಾಗತ. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಕೊನೆವರೆಗೂ ನೋಡಿ. ನರಸಿಂಹ ಒಬ್ಬ ನಿಷ್ಠಾವಂತ ಪೊಲೀಸ್ ಅಧಿಕಾರಿ. ಅವರಿಗೆ ಒಬ್ಬ ತಮ್ಮ ಇದ್ದಾನೆ. ಅವರು ತಮ್ಮ ತಮ್ಮನನ್ನು ಜೋಪಾನವಾಗಿ ಕಾಪಾಡಿಕೊಳ್ಳುತ್ತಾ ಉತ್ತಮ ಶಿಕ್ಷಣ ನೀಡಿ ಅವನನ್ನು ಒಬ್ಬ ಉತ್ತಮ ಪೊಲೀಸ್ ಆಫೀಸರ್ ಮಾಡಬೇಕೆಂಬ ಆಸೆಯನ್ನು ಹೊಂದಿದ್ದಾರೆ. ಆದರೆ ಅವರ ಈ ಆಸೆ ನೆರವೇರುವುದೋ ಇಲ್ಲವೋ ಕಾದು ನೋಡೋಣ. ನರಸಿಂಹ ಅವರು ಹೆಸರಿಗೆ ತಕ್ಕಂತೆ ಅಪರಾಧಿಗಳಿಗೆ ಸಿಂಹದಂತೆ. ಕಾಡಿನಲ್ಲಿ ಸಿಂಹ ರಾಜನಾಗಿದ್ದರೆ ನಾಡಿನಲ್ಲಿ ಈ ಸಿಂಹ ರಾಜನಂತೆ ಅಪರಾಧಿಗಳನ್ನು ಶಿಕ್ಷೆಗೆ ಒಳಪಡಿಸುತ್ತಿದ್ದರು. ಹೀಗೆಯೇ ಸಮಯ ಕಳೆದಂತೆ ಅವರನ್ನು ಒಂದು ಅಪಾಯಕಾರಿ ರೌಡಿಗಳ ಗುಂಪುಗಳ ಊರಿಗೆ ವರ್ಗಾವಣೆ ಮಾಡಲಾಗುತ್ತದೆ. ಆ ಊರಿನಲ್ಲಿ ಜನರು ಬಹಳ ಕ್ರೂರಿಗಳಾಗಿರುತ್ತಾರೆ. ಅನ್ಯಾಯವೇ ಅಲ್ಲಿ ನಿತ್ಯದ ಕಾದಂಬರಿಯಾಗಿದೆ. ಈ ಊರಿಗೆ ಹೊಸ ಪೊಲೀಸ್ ಅಧಿಕಾರಿಯಾಗಿ ಬರುತ್ತಾರೆ ನಮ್ಮ ಹೀರೋ ನರಸಿಂಹ. ಆದರೆ ಈ ಊರಿನಲ್ಲಿ ಇದ್ದ ದೊಡ್ಡ ರೌಡಿ ಗೋವಿಂದ ಅಪಾರ ಬುದ್ಧಿವಂತನಾಗಿದ್ದ. ಜನರ ದುರ್ಬಲತೆಗಳನ್ನು ನೋಡಿ ಅವರಿಗೆ ತಕ್ಕ ಶಿಕ್ಷೆ ನೀಡುವವನಾಗಿದ್ದ. ಜನರು ಅವನ ಹೆಸರನ್ನು ಕೇಳಿದರೆ ಸಹ ಭಯದಿಂದ ಮೂರ್ಛೆ ಹೋಗುತ್ತಿದ್ದರು. ಆದರೆ ಗೋವಿಂದನಿಗೆ ಒಬ್ಬ ಮಗಳು ಇದ್ದಳು. ಅವಳು ಶಾಲೆಗೆ ಹೋಗುತ್ತಿದ್ದಳು. ಎಷ್ಟು ದೊಡ್ಡ ರೌಡಿಯಾಗಿದ್ದರೂ ಅವನ ಮಗಳೇ ಮಗಳನ್ನು ನೋಡಿದ ಕೂಡಲೇ ಚಿಕ್ಕ ಮಗುವಿನಂತೆ ಮೃದುವಾಗುತ್ತಿದ್ದ. ಅವನು ಒಳ್ಳೆಯವನೇ, ಆದರೆ ಅವನ ತಂಟೆಗೆ ಹೋದರೆ ಮಾತ್ರ ಅವನು ಕೋಪದಿಂದ ಕೊಲೆ ಮಾಡುತ್ತಿದ್ದ. ನರಸಿಂಹನ ಆಗಮನ. ನಮ್ಮ ಹೀರೋ ನರಸಿಂಹ ಈ ಊರಿಗೆ ಬಂದಾಗ ಜನ ಸ್ವಲ್ಪ ನಿಶಬ್ದವಾಗಿದ್ದರು. ಹೊಸ ಪೊಲೀಸ್ ಬಂದಿದ್ದಾನೆ, ಸ್ವಲ್ಪ ದಿನ ನೋಡೋಣ, ಆನಂತರ ನಮ್ಮ ಕೆಲಸ ಮಾಡೋಣ ಎಂದು ಗೋವಿಂದ ತನ್ನ ಗುಂಪಿನವರಿಗೆ ಹೇಳುತ್ತಾನೆ. ನರಸಿಂಹ ಪೊಲೀಸ್ ಠಾಣೆಗೆ ಹೋಗಿ ನಾಳೆ ಎಲ್ಲ ರೌಡಿಗಳು ಪೊಲೀಸ್ ಠಾಣೆಗೆ ಬಂದು ಭೇಟಿಯಾಗಬೇಕು ಎಂದು ಹೇಳಿ ಮನೆಗೆ ಹೊರಡುತ್ತಾನೆ. ನರಸಿಂಹ ತನ್ನ ತಮ್ಮನೊಂದಿಗೆ ಊಟಕ್ಕೆ ಕುಳಿತುಕೊಂಡಿರುತ್ತಾನೆ. ಊಟ ಮಾಡುತ್ತಿದ್ದಾಗ ಅವರಿಗೆ ತುರ್ತು ಕರೆ ಬರುತ್ತದೆ. ಸರ್, ತಕ್ಷಣ ಬನ್ನಿ, ಒಂದು ಅತ್ಯಾಚಾರ ಪ್ರಕರಣ ನಡೆದಿದೆ. ನರಸಿಂಹ ತಡ ಮಾಡದೆ ಸ್ಥಳಕ್ಕೆ ತಲುಪುತ್ತಾನೆ. ನಾಲ್ಕು ಜನ ದುಷ್ಕರ್ಮಿಗಳು ಸೇರಿ ಒಂದು ಬಡ ಹುಡುಗಿಯ ಮೇಲೆ ಅತ್ಯಾಚಾರ ಮಾಡಿರುತ್ತಾರೆ. ಆ ಹುಡುಗಿ ತಂದೆ ಮಾತ್ರ ಇರುವ ಅನಾಥಳಾಗಿದ್ದಳು. ಕೆಲಸ ಮುಗಿಸಿ ಮನೆಗೆ ಹೋಗುತ್ತಿದ್ದ ವೇಳೆ ಈ ದುಷ್ಕರ್ಮಿಗಳು ಅವಳನ್ನು ಕಿರುಕುಳ ನೀಡಿದ್ದರು. ನ್ಯಾಯಕ್ಕಾಗಿ ಹೋರಾಟ. ನರಸಿಂಹನಿಗೆ ಆಕೆ ಅಪರಾಧಿಗಳ ಹೆಸರು ಹೇಳಿದ ತಕ್ಷಣ ಅವನ ಕೋಪ ಗರಿಗೆದರಿ ಉಗ್ರ ನರಸಿಂಹನಾಗುತ್ತಾನೆ. ಅವನು ಅಪರಾಧಿಗಳನ್ನು ಪತ್ತೆ ಹಚ್ಚಿ ಅವರನ್ನು ಬೀದಿಯಲ್ಲಿ ಮೆರವಣಿಗೆ ಮಾಡಿ ಜನರ ಮುಂದೆ, ಇನ್ನು ಮುಂದೆ ಯಾರೂ ಭಯಪ ಭಯಪಡಬೇಕಾಗಿಲ್ಲ, ನಾನು ನಿಮ್ಮ ರಕ್ಷಣೆ ಮಾಡುತ್ತೇನೆ ಎಂದು ಘೋಷಿಸುತ್ತಾನೆ. ಈ ವಿಚಾರವನ್ನು ತಿಳಿದ ಗೋವಿಂದ ನರಸಿಂಹನ ಕೆಲಸವನ್ನು ಮೆಚ್ಚಿ ತನ್ನ ಮನೆಯಲ್ಲಿ ಊಟಕ್ಕೆ ಆಹ್ವಾನಿಸುತ್ತಾನೆ. ಗೋವಿಂದನ ಆಹ್ವಾನವನ್ನು ಸ್ವೀಕರಿಸಿ ನರಸಿಂಹ ತಮ್ಮನೊಂದಿಗೆ ಅವನ ಮನೆಗೆ ಹೋಗುತ್ತಾನೆ. ಗೋವಿಂದನ ಮಗಳು ಮತ್ತು ನರಸಿಂಹನ ತಮ್ಮ ಒಂದೇ ಶಾಲೆಯಲ್ಲಿ ಓದುತ್ತಿದ್ದರಿಂದ ಇಬ್ಬರಿಗೂ ಪರಿಚಯ ಇತ್ತು. ಇಬ್ಬರು ಸ್ನೇಹದಿಂದ ಮಾತನಾಡುತ್ತಿದ್ದರು. ಈ ಕ ಈ ನಡೆ ಈ ನಡುವೆ ಗೋವಿಂದ ಮತ್ತು ನರಸಿಂಹ ಮೊದಲ ಬಾರಿಗೆ ಎದುರಾಗಿ ಮಾತನಾಡುತ್ತಿದ್ದಾರೆ. ಸಾರ್, ನೀವು ತುಂಬ ಒಳ್ಳೆಯ ಕೆಲಸ ಮಾಡಿದ್ದೀರಿ. ಆದರೆ ಆ ಅಪರಾಧಿಗಳನ್ನು ಜನರ ಮುಂದೆ ಮೆರವಣಿಗೆ ಮಾಡೋದು ಬಿಟ್ಟು ಗುಂಡಿಟ್ಟು ಕೊಂದರೆ ಚೆನ್ನಾಗಿರ್ತಿತ್ತಲ್ವಾ ಎಂದು ಗೋವಿಂದ ಕೋಪದಿಂದ ಹೇಳುತ್ತಾನೆ. ಗೋವಿಂದ, ನಾವು ತಪ್ಪು ಮಾಡಿದವನಿಗೆ ಮೊದಲಿಗೆ ಮುನ್ಸೂಚನೆ ಕೊಡುವುದು, ಅವರನ್ನು ಶಿಕ್ಷೆಗೆ ಒಳಪಡಿಸುತ್ತೇವೆ. ಆದರೆ ಒಮ್ಮೆ ಎಚ್ಚರಿಕೆ ಕೊಟ್ಟ ಮೇಲೂ ತಿದ್ದುಕೊಳ್ಳಲಿಲ್ಲವಾದರೆ ಅವರಿಗೇನು ಶಿಕ್ಷೆ ಕೊಡಬೇಕು ಎಂಬುದು ನನ್ನ ಆದ್ಯ ಕರ್ತವ್ಯ ಎಂದು ನರಸಿಂಹ ಗಂಭೀರವಾಗಿ ಉತ್ತರಿಸುತ್ತಾನೆ. ಗೋವಿಂದನ ಮಗಳು ಮತ್ತು ನರಸಿಂಹನ ತಮ್ಮ ದಿನಗಳು ಕಳೆದಂತೆ ಹತ್ತಿರವಾಗುತ್ತಾ ಹೋಗುತ್ತಾರೆ. ಒಂದೇ ಶಾಲೆಯಲ್ಲಿ ಓದುತ್ತಿದ್ದರಿಂದ ಅವರಿಬ್ಬರ ನಡುವಿನ ಸ್ನೇಹ ಪ್ರೀತಿಯ ಮಟ್ಟಕ್ಕೆ ಬೆಳೆಯಿತು. ಒಂದು ದಿನ ಗೋವಿಂದ ಒಂದು ಕಾರ್ಯಕ್ರಮಕ್ಕಾಗಿ ಊರಿನಿಂದ ಹೊರಟಿದ್ದ. ಅಷ್ಟರಲ್ಲಿ ಅವನ ಮೇಲೆ ಹಠಾತ್ ದಾಳಿ ನಡೆಯಿತು. ಇದರಿಂದ ಕೋಪಗೊಂಡ ಗೋವಿಂದ ಅವನನ್ನು ರಸ್ತೆ ಮಧ್ಯೆ ಕೊಂದು ಹಾಕಿದ್ದ. ನರಸಿಂಹ ಕೊಲೆ ನಡೆದ ಸ್ಥಳಕ್ಕೆ ತಲುಪಿದಾಗ ಶವ ರಕ್ತದ ಮಡುವಿನಲ್ಲಿ ಮಲಗಿತ್ತು. ಯಾರು ಈ ಕೊಲೆ ಮಾಡಿದ್ದು, ಯಾಕೆ ಮಾಡಿದ್ದು ಎಂದು ನರಸಿಂಹ ಪ್ರಶ್ನಿಸಿದಾಗ ಎಲ್ಲರೂ ನಮಗೆ ಗೊತ್ತಿಲ್ಲ ಎಂದು ಉತ್ತರ ನೀಡಿದ್ದರು. ಮುಂದೇನಾಯಿತು? ಇದು ಕೇವಲ ಕಥೆಯ ಪ್ರಾರಂಭವಾ? ನಮ್ಮ ಹೀರೋ ಕೊಲೆಗಾರನನ್ನು ವಶಕ್ಕೆ ಪಡೆದುಕೊಳ್ಳುವನೇ? ಮುಂದೆ ನೋಡೋಣ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮತ್ತು ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿಯಾಗುತ್ತೇವೆ. ಧನ್ಯವಾದಗಳು.